ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Roopa N Gowda's vlog in Kannada YouTube channel. ಇವತ್ತಿನ ಈ ವ್ಲಾಗ್ ಬಂದು ವರ್ಕ್ ಡೇ ವ್ಲಾಗ್ ಫುಲ್ಲು. ಇವಾಗೆಲ್ಲ ಸೀಸನ್ ಆಗಿರೋದ್ರಿಂದ ಬರೀ ಇದೇ ವ್ಲಾಗ್ಸ್ ಇರುತ್ತೆ ಅಂತ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ತುಂಬ ಜನಕ್ಕೆ ಈ ವ್ಲಾಗ್ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊತ ವ್ಲಾಗ್ನ ಶುರು ಮಾಡಿದ್ದೀನಿ. ಮಂಗಳವಾರ 22ನೇ ತಾರೀಕು ಒಂದು ನೇಮಿಂಗ್ ಸೆರೆಮನಿದು ಮೇಕೋವರ್ ಇತ್ತು. ಸೊ ಹಾಗಾಗಿ ರಂಗಸ್ವಾಮಿ ಬೆಟ್ಟದ ಕಡೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರೂ ಕೂಡ ಆನ್ the way ಹೋಗ್ಬೇಕಾದ್ರೆ ಹಂಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ವಿ. ಇವತ್ತು ಹದ್ದಿನ ಕಲ್ಲಿಗೆ ಬೇರೆ ಮೆಹಂದಿ ಹಾಕೋದಕ್ಕೆ ಹೋಗಬೇಕು. ಸೊ ಹಾಗಾಗಿ ಒಟ್ಟಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋದರೆ ಮತ್ತು ಟೈಮ್ ಮ್ಯಾನೇಜ್ಮೆಂಟು ಸರಿ ಹೋಗುತ್ತೆ, ಇಲ್ಲಾಂದರೆ ಟೈಮ್ ಆಗಿಬಿಡುತ್ತೆ, ಇಲ್ಲಿ ಹೆಂಗೋ ಏನೋ ಅಂತ ಅನ್ಕೊತ ಹೊರಟ್ವಿ. ಅವರು ಫಸ್ಟು ಒಬ್ರಿಗಷ್ಟೇ ಬುಕ್ ಮಾಡಿದರು, ಆಮೇಲೆ ಅವ್ರ ಅಕ್ಕನೂ ಕೂಡ ಮಾಡಿಸ್ಕೊತಾರೆ ಅಂದ್ಬಿಟ್ಟು ಇಬ್ಬರೂ ಆಗಿದ್ದಾರೆ. ಸೊ ಹಾಗಾಗಿ ಹೋಗಿ ಕ್ಲೈಂಟಿಗೆ ಮೇಕಪ್ಪು ಮತ್ತು ದಾವಣಿ ಎಲ್ಲನೂ ಕೂಡ ವೇರ್ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಕರೆಂಟೇ ಇರಲಿಲ್ಲ. ಹೇರ್ ಸ್ಟೈಲ್ ಮಾಡೋದಕ್ಕೆ, ಕ್ರಿಂಪ್ ಮಾಡೋದಕ್ಕೆ ಕರೆಂಟ್ ಬೇಕಾಗಿತ್ತು. ಸೊ ಹಂಗಾಗಿ ಅವರು ಸ್ವಲ್ಪ ಹೊತ್ತು ಆಚೆ ಇದ್ದರು. ಆಮೇಲೆ ಅವ್ರ ಅಕ್ಕಂಗೂ ಕೂಡ ಮೇಕಪ್ ಮತ್ತು ಹೇರ್ ಸ್ಟೈಲ್ ಸ್ಯಾರಿ ಎಲ್ಲ ಇತ್ತು. ಸೊ ಆ ಟೈಮಲ್ಲಿ ಅವರಿಗೇ ಸ್ಯಾರಿ ಪಿನ್ ಮಾಡಿಕೊಂಡು ಮೇಕಪ್ ಎಲ್ಲನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಆಮೇಲೆ ಕರೆಂಟ್ ಬಂತು. ಆಮೇಲೆ ಇವರಿಗೆ ಹೇರ್ ಸ್ಟೈಲ್ನ ಫಿನಿಷ್ ಮಾಡಿ ಫೈನಲಾಗಿ ನನ್ನ client ಈ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅವ್ರಿಗೂ ಕೂಡ ಇಷ್ಟ ಆಯಿತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. I hope ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ಅವ್ರ ಅಕ್ಕಂಗೆ ನೆಕ್ಸ್ಟು ಮೇಕಪ್ ಮಾಡಿ ಬೇಸೆಲ್ಲ ಕಂಪ್ಲೀಟ್ ಮಾಡಿದ್ದೆ. ಜಸ್ಟ್ ಲಿಪ್ಸ್ಟಿಕ್ ಮತ್ತು ಐಮ್ದು ಸ್ವಲ್ಪ ಮೇಕಪ್ ಬ್ಯಾಲೆನ್ಸ್ ಇತ್ತು, ಅದನ್ನು ಕೂಡ ಇವಾಗ ಫಿನಿಶ್ ಮಾಡಿಕೊಂಡೆ. ಅವ್ರ ಅಕ್ಕ ಅಂತೂ ತುಂಬ ಪ್ರಿಟಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅವ್ರ ಅಕ್ಕ ನನ್ನ ಹತ್ರನೇ ಫಸ್ಟ್ ಟೈಮ್ ಅಂತೆ ಮೇಕಪ್ನ ಮಾಡಿಸ್ತಾ ಇರೋದು. ಅವ್ರ ಮದುವೆಲೂ ಮಾಡಿಸಿಲ್ವಾ ಅಂತ ಕೇಳಿದ್ದಕ್ಕೆ ಅವ್ರು 10 ಇಯರ್ಸ್ ಬ್ಯಾಕ್ ಮದುವೆ ಆಗಿರೋದು. ಸೊ ಹಾಗಾಗಿ ಆ ಟೈಮಲ್ಲಿ ಆ ಥರ ಕ್ರೇಜೆಲ್ಲ ಏನೂ ಇರಲಿಲ್ಲ. ಸೊ ಹೆಂಗೆಂಗೋ ಆಗೋಯ್ತು ಅಂತ ಹೇಳಿದ್ರು. ಅವರು 27 ಇಯರ್ಸ್ ಅಷ್ಟೇ, ಅಷ್ಟು ಏಜು ಕೂಡ ಆಗಿಲ್ಲ, ಬಟ್ ಬೇಗನೆ ಮದುವೆ ಮಾಡಿದ್ದಾರೆ. ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇಬ್ಬರೂ ಕೂಡ ರೆಡಿ ಮಾಡಿದೆ. ಮತ್ತು ಅಕ್ಕ ತುಂಬ ಚೆನ್ನಾಗಿ ಮಾತಾಡ್ಸ್ಕೊಂಡು ತುಂಬ ಚೆನ್ನಾಗಿ ಕೇರ್ ಮಾಡಿ ಬಂದ ತಕ್ಷಣ ನಿಮ್ಮ ಮಗು ಚೆನ್ನಾಗಿದ್ದಾನ ಎಲ್ಲ ಕೇಳಿದ್ರು. ಆ್ಯಂಡ್ ರಿವ್ಯೂ ಕೂಡ ಕೊಟ್ಟರು. ಏನಂತ ಹೇಳಿದ್ರು ಕೇಳೋಣ ಬನ್ನಿ.
ಹಾಯ್ ಸಿಸ್, ಮೇಕಪ್ ನನ್ನನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ಇನ್ಸ್ಟಾಗ್ರಾಮಿಂದ ಕಾಂಟ್ಯಾಕ್ಟ್ ಮಾಡಿದ್ದು.
ನೀವು ಅಂದ್ಕೊಂಡಂಗಿದೆಯಾ ಮೇಕಪ್ಪು? ಇಷ್ಟ ಆಯಿತಾ?
ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಯಾವತ್ತೂ ಮೇಕಪ್ಪೇ ಮಾಡಿಸ್ಕೊಂಡಿರಲಿಲ್ಲ. ತುಂಬ ನ್ಯಾಚುರಲಾಗಿ ಬರ್ಬೇಕು ಅಂದ್ಕೊಂಡಿದ್ದೆ. ನಾನು ಹೆಂಗೆ ಹೇಳಿದ್ದೀನ ಹಾಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು.
ಇದು ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ನಮ್ಮ ಬಗ್ಗೆ ಹೇಳೋದಾದರೆ?
5 ಸ್ಟಾರ್ ಕೊಡ್ತೀನಿ.
Thank you so much.
Service ತುಂಬ ಚೆನ್ನಾಗಿತ್ತು. ತುಂಬ Friendly ಆಗಿ ತುಂಬ ಪೇಷನ್ಸಿಂದ ಮಾಡಿಕೊಟ್ರಿ.
Thank you.
Thank you so much.
Thank you, thank you so much.
8:30 ಅಷ್ಟರಲ್ಲಿ ನಾನು ಹೋಗಿದ್ದೆ. ಇಬ್ರಿಗೂ ಮೇಕಪ್ ಮುಗಿಸೋ ಅಷ್ಟರಲ್ಲಿ 12 ಗಂಟೆ 12:30 ಆಗೋಗಿತ್ತು. ಮತ್ತು ನಾನು ಮೆಹಂದಿ ಹಾಕೋದಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಬೇಗ ಬೇಗ ಹೊರಟ್ವಿ ಚೌಟ್ರಿಯಿಂದ. ಆ್ಯಂಡ್ not so easy, ನಾನಿಲ್ಲಿ ತೋರಿಸ್ತಿರೋ ರೀತಿಯಲ್ಲಿ ತುಂಬಾ ಡಿಫಿಕಲ್ಟ್ ಇರುತ್ತೆ. ಆ್ಯಂಡ್ ಇವಾಗ ಎಲ್ಲನೂ ಕೂಡ ಎತ್ಕೊಂಡು ಮನೆಗೆ ಬಂದೆ. ಆಮೇಲೆ ಸ್ವಲ್ಪ ಗ್ರೇವಿ ತೊಗೊಂಡೋಗಿದ್ದೆ. ನನ್ನ ತಮ್ಮ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಇದ್ದರು ಅಷ್ಟೇ. ಹಂಗಾಗಿ ಆ ಗ್ರೇವಿ ತೊಗೊಂಡೋಗಿ ನಾನು ತಿಂದ್ಬಿಟ್ಟು ನನ್ನ ಮಗಂಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಅನ್ನ ಖಾಲಿಯಾಗಿತ್ತು, ಅನ್ನಕ್ಕೆ ನನ್ನ ತಮ್ಮ ಇಟ್ಟ. ಆಮೇಲೆ ನಾನು ಮತ್ತು ನವ್ಯ ಇಬ್ಬರೂ ಕೂಡ ತಿನ್ಕೊಂಡು ಹೊರಟ್ವಿ. ದಿನಕಲ್ಲಿಗೆ ಹೋಗಬೇಕು. ಅಲ್ಲಿ ಕೂಡ ಅವರಿಗೆ ನಾನು 10 ಅಷ್ಟರೆಲ್ಲ ಬರ್ತೀನಿ ಅಂತ ಹೇಳಿದ್ದೆ. ಸೊ ಇಲ್ಲಿ ಲೇಟ್ ಆಗಿರೋದ್ರಿಂದ 12 ಆಯಿತು. ಅವರಿಗೆ ಹೇಳಿದೆ, ಸರಿ ಆಯಿತು ಬನ್ನಿ ಅಂತ ಹೇಳಿದ್ರು. ಆಮೇಲೆ ಇಬ್ಬರೂ ಕೂಡ ದಿನಕಲ್ ಕಡೆ ಹೊರಟ್ವಿ. ಇಲ್ಲಿಗೆ ನಾನು ಇದು ಸೆಕೆಂಡ್ ಟೈಮ್ ಬರ್ತಾಯಿರೋದು. ಫಸ್ಟ್ ಟೈಮ್ ಒಂದ್ಸರಿ ನಾನ್ ಬ್ರೈಡಲ್ಸ್ಗೆ ಹಾಕೋದಕ್ಕೆ ಅಂತ ಬಂದಿದ್ದೆ. ಆಗ ಯಡಿಯೂರಲ್ಲಿ ಇಳ್ಕೊಂಡು ಇಲ್ಲಿಗೆ 250 ರುಪೀಸ್ ಏನೋ ಆಟೋ ಬಾಡಿಗೆನೇ ತೊಗೊತಾರೆ, ಯಾರೂ ಜಾಸ್ತಿ ಇಲ್ಲ ಅಂತಂದರೆ. ಸೊ ಹಂಗಾಗಿ ನಾವು ಇವತ್ತು ಬೈಕ್ನೇ ತೊಗೊಂಡು ಬಂದೆ. ಅದಕ್ಕೇ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಹೋಗ್ಬೋದು ಅಂತ ಹೇಳ್ಬಿಟ್ಟು. ಇಷ್ಟೆಲ್ಲ ಧೈರ್ಯ ಮಾಡ್ತಾನೆ ಇರಲಿಲ್ಲ ಮೊದಲೆಲ್ಲ. ಬಟ್ ಈಗೆಲ್ಲನೂ ಸ್ವಲ್ಪ ಎಲ್ಲರೂ ಕರೆದ್ರೆ ಯಾರೂ ಬರಲ್ಲ ನಮ್ಮ ಟೈಮಿಗೆ ಅಂತ ಅಂದಾಗ ನಾನೇ ಸ್ವಲ್ಪ ಧೈರ್ಯ ಮಾಡಿ ಹೋಗಿರೋದು. ಎಲ್ಲನೂ ಪಾಠನ ಟೈಮಿನೇ ಕಲಿಸ್ಬಿಡುತ್ತೆ. ಆಮೇಲೆ ಲೊಕೇಶನ್ ರೀಚ್ ಆದ್ವಿ. ಅವರು ಇಲ್ಲೆಲ್ಲನೂ ಕೂಡ ಮದುವೆ ಮನೆಗೆ ಊಟ ಮಾಡ್ತಾಯಿರ್ತಾರೆ. ಸೊ ಹಂಗಾಗಿ ಅವರು ಊಟ ಮಾಡ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಒಂದು 3:25 ಅನ್ನಂಗೆ ವರ್ಕ್ನ ಶುರು ಮಾಡಿಕೊಂಡು ಮೆಹಂದಿನ ಹಾಕ್ಕೊಟ್ಟೆ. ಅವರು ಡಿಸೈನೇ ಈ ಥರ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ರು. ಬಟ್ ಅವರು ಫೋಟೋ ತೆಗಿಬೇಕಾರಾಗಲಿ ಅವರು ಕೈನ ಸ್ಪ್ಲಿಟ್ ಮಾಡಿ ಅಂದರೆ ನೀಟಾಗಿ ಮಾಡ್ತಾಯಿರಲಿಲ್ಲ ಪಾಪ. ಅವರಿಗೂ ಕೂಡ ಫಸ್ಟ್ ಟೈಮ್ ಅಲ್ವಾ, ಸೊ ಹೆಂಗೆ ಮಾಡಬೇಕು ಏನು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಫೈನಲಾಗಿ ಈ ರೀತಿಯಾಗಿ ಮೆಹಂದಿ ಫ್ರಂಟು ಬ್ಯಾಕು ಎಲ್ಲನೂ ಕೂಡ ಫಿನಿಶ್ ಮಾಡೋ ಅಷ್ಟರಲ್ಲಿ ಒಂದು 10, 10:30 ಆಗಿತ್ತು. ಆಮೇಲೆ ಲೆಗ್ಗಿಗೆಲ್ಲ ಹಾಕೋಷ್ಟರಲ್ಲಿ ಆಮೇಲೆ ಟೈಮ್ ಕೂಡ ಆಗಿತ್ತು. ಮತ್ತು ಹೆಂಗಿರುತ್ತೋ ಏನೋ ಹೋಗೋ ದಾರಿಯಲ್ಲಿ ಇಷ್ಟು ನೈಟಲ್ಲಿ ಹೋಗೋದು ಬೇಡ ಅಂತ ಅಂದ್ಕೊತಾ ಇದ್ದೆ. ಆಮೇಲೆ ಅಪ್ಪನೂ ಕಾಲ್ ಮಾಡಿ ಬೇಡ ಬೆಳಗ್ಗೆ ಎದ್ದು ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಅಲ್ಲಿ ಕೈಗೆಲ್ಲ ಫ್ರಂಟು ಬ್ಯಾಕು ಎಲ್ಲನೂ ಮುಗಿಸಿ ಆದಮೇಲೆ ಲೆಗ್ಗಿಗೆ ಒಂದು ಲೆಗ್ಗಿಗೆ ಹಾಕ್ಕೊಟ್ಟೆ. ಆಮೇಲೆ ಸ್ವಲ್ಪ ಟೈಮ್ ಕೊಟ್ಟರು. ನನಗಂತೂ ಫುಲ್ಲು ಸೊಂಟ ಅಂದರೆ ಸೊಂಟ ನೋವು ಬಂದಂಗೆ ಆಗ್ಬಿಟ್ಟಿತ್ತು, ಅಷ್ಟು ನೋವ್ತಾಯಿತ್ತು. ಹಿಂದೆ ಹಿಂದೆಯೇ ವರ್ಕ್ ಮಾಡಿ ಮತ್ತು ತಿರ್ಗಾ ಬೈಕ್ ರೈಡ್ ಮಾಡ್ಕೊಂಡು ಬೇರೆ ಹೋಗಿದ್ದಕ್ಕೂ ಅದಕ್ಕೂ ಫುಲ್ಲು ಸಾಕಾದಂಗೆ ಆಗ್ಬಿಟ್ಟಿತ್ತು. ಇಷ್ಟನ್ನು ಬಿಡಿಸೋ ಅಷ್ಟರಲ್ಲೇ ಎಷ್ಟೋ ಪೇಷನ್ಸು ಹೊರ್ಟೋಗ್ಬಿಟ್ಟಿರುತ್ತೆ. ಕಾಲಿಗೆ ಅವರು ಇನ್ನೂ ಹೆವಿ ಡಿಸೈನ ಸೆಲೆಕ್ಟ್ ಮಾಡಿದರು. ಬಟ್ ಪ್ರೈಸಿಗೆ ಏನಿತ್ತೋ ಆ ಥರ ನಾನು ಲೆಗ್ಗಿಗೆ ಡಿಸೈನ್ನ ಕೊಟ್ಟಿದ್ದೀನಿ. ಆ್ಯಂಡ್ ತುಂಬ ಜನ ಪ್ರೈಸಸ್ ಎಲ್ಲ ಕೇಳ್ತೀರಾ, ನೀವು ಯಾವ ಡಿಸೈನ್ ಕೇಳ್ತೀರಾ ಯಾವ ಥರ ಕೇಳ್ತೀರಾ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಆಮೇಲೆ ಅಲ್ಲೇ ಹೋಗಿ ಊಟ ಮಾಡ್ಕೊಂಬಂದು ಮಲ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ನಾವು ಹೊರಡೋಣ ಅಂದ್ಬಿಟ್ಟು 6 o'clockಗೆ ಎದ್ದು ಹೊರಡೋಕ್ಕೆ ಅಂತ ಬರ್ಬೇಕಾದ್ರೆ ಅವರು ಹ್ಯಾಂಡ್ಸ್ ಎಲ್ಲ ವಾಶ್ ಮಾಡಿದರು. ಸೊ ಹಂಗಾಗಿ ನಾನು ಆಫ್ಟರ್ ಕೇರ್ ಬಾಮ್ ಮಾಡಿದ್ನಲ್ಲ, ಅದನ್ನು ಅವ್ರಿಗೆ ಕೊಟ್ಟಿದ್ದೆ ಅಪ್ಲೈ ಮಾಡಿ ಅಂತ. ಫಸ್ಟು ಈ ಕಲರ್ ಆರೆಂಜ್ ಬರುತ್ತೆ, ಆಮೇಲೆ ಸ್ವಲ್ಪ ರೆಡ್ ಆಗುತ್ತೆ, ಆಮೇಲೆ ಮೆರೂನು, ಆಮೇಲೆ ಡಾರ್ಕ್ ಮೆರೂನು, ಆಮೇಲೆ ಬ್ಲ್ಯಾಕು, ಈ ರೀತಿಯಾಗಿ ಅದು ಕಲರ್ ಚೇಂಜ್ ಆಗುತ್ತೆ. ನಾವು ಆಫ್ಟರ್ ಕೇರ್ ಬಾಮ್ನ ನೀವು ನೀಟಾಗಿ 2-3 ಅವರ್ಸ್ಗೆ ಒಂದ್ಸರಿ ಅಪ್ಲೈ ಮಾಡ್ತಾಯಿದ್ರೆ ಆ್ಯಂಡ್ 100% ನ್ಯಾಚುರಲ್ ಆರ್ಗ್ಯಾನಿಕ್ಕು ಕಲರ್ ಪಕ್ಕ ಬಂದೇ ಬರುತ್ತೆ. ಆಮೇಲೆ ಇಬ್ಬರೂ ಕೂಡ ಹೊರಟ್ವಿ. ಕಾಫಿ ಮಾಡ್ತೀನಿ ಇರಿ ಅಂದರು, ಬೇಡ ಟೈಮ್ ಆಗುತ್ತೆ. ಮತ್ತು ನನಗೆ ಇವತ್ತೊಂದು ಮೆಟರ್ನಿಟಿದು ಬೇಬಿ ಶವರ್ದು ಮೆಹಂದಿ ಕೂಡ ಇತ್ತು. ಸೊ ಹಂಗಾಗಿ ಅರ್ಲಿ ಮಾರ್ನಿಂಗೇ ಒಂಥರ ವೆದರ್ ಅಂತೂ ಚೆನ್ನಾಗಿತ್ತು. ಫುಲ್ ಎಲ್ಲ ನೇಚರ್ ಒಳಗಡೆ ಬಂದಿದ್ದು. ನಮ್ಮ ಲಂಗ್ಸು ಕ್ಲೀನ್ ಆಗಬೇಕು ಅಂತಂದರೆ ಬೆಳಗಿನ ಜಾವ ನಾವು ಗಾಳಿನ ಕುಡಿದ್ರೆ ಕ್ಲೀನ್ ಆಗುತ್ತಂತೆ, ಅದು ನನಗೆ ನೆನಪಾಯಿತು. ಒಂಥರ ಒಳಗಡೆ ಇನ್ನರ್ ಫೀಲಿಂಗಲ್ಲಿ ಫುಲ್ಲು ಒಳ್ಳೆ ಫೀಲ್ ಕೊಡ್ತಾಯಿತ್ತು. ಆ್ಯಂಡ್ ಮನೆಗೆ ಬಂದ್ವಿ. ಅಮ್ಮ ಅಪ್ಪನೂ ಕೂಡ ಮಂತ್ರಾಲಯ ಎಲ್ಲ ಹೋಗಿ ಬಂದಿದ್ದರು. ಅವರು ರಾತ್ರಿ 1 ಗಂಟೆಗೆ ಬಂದಿದ್ರಂತೆ. ಅಮ್ಮ ತಿಂಡಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಕೋನ್ಸ್ ಖಾಲಿಯಾಗಿತ್ತು, ಕೋನ್ಸ್ನ ರೆಡಿ ಮಾಡ್ಕೊತಾ ಇದ್ದೆ. ರೆಡಿ ಮಾಡಿಕೊಂಡು ಬೈಕ್ ತೊಗೊಂಡು ಹೊರಟೆ. ಇಲ್ಲೇ ತಿಪ್ಸಂದ್ರ ಹ್ಯಾಂಡ್ ಪೋಸ್ಟಿಂದ ಮುಂದೆ ಸ್ವಲ್ಪ ರಘುನಾಥ್ಪುರ ಅಂತ ಹೇಳ್ಬಿಟ್ಟು ಲೊಕೇಶನ್ ಇದ್ದಿದ್ದು. ಅಲ್ಲಿ ರೋಡು ಏನೋ ಸರಿ ಮಾಡ್ತಾಯಿದ್ರು. ನಾನು ಇನ್ನೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಆಮೇಲೆ ಏನು ಇಷ್ಟು ದೂರ ಬಂದ್ಬಿಟ್ನಲ್ಲ ಅಂತ ಮತ್ತೆ ವಾಪಸ್ ಬಂದು ಹೋಗಿ ಲೊಕೇಶನ್ ರೀಚ್ ಆಗಿ clientಗೆ ಅವರು ಬೇರೆ ಥರ ಸೆಲೆಕ್ಟ್ ಮಾಡಿದರು. ಆ್ಯಂಡ್ ನಾನು ಇನ್ನೂ ಸ್ವಲ್ಪ ಚೆನ್ನಾಗಿರೋದು ನೋಡಿ ಅವರಿಗೆ ಕಸ್ಟಮೈಸ್ ಮಾಡಿಕೊಟ್ಟು ಒಂದೊಂದು ಡಿಸೈನ್ನ ಅಲ್ಲಿ ಇಲ್ಲಿ ಚೇಂಜ್ ಮಾಡಿಕೊಟ್ಟು ಮೆಹಂದಿನ ಬಿಡಿಸ್ಕೊಡ್ತಾಯಿದ್ದೆ. ಒಂಥರ ಆಚೆ ಕೂತ್ಕೊಂಡು ಮೆಹಂದಿ ಹಾಕೋದ್ರಲ್ಲಿ ಒಂಥರ ಕಂಫರ್ಟ್ ಇರುತ್ತೆ, ಬೆಳಕು ಚೆನ್ನಾಗಿ ಕಾಣುತ್ತೆ, ಸೆಕೆನೂ ಆಗಲ್ಲ. ಈಗಂತೂ ಸೆಕೆ ಕಾಲ ಆಗಿರೋದ್ರಿಂದ ಒಳಗಡೆ ಕೂತ್ಕೊಳ್ಳೋದಕ್ಕೂ ಆಗಲ್ಲ, ಪಾಪ ಪ್ರೆಗ್ನೆಂಟ್ ಇರೋರ್ಗಂತೂ ಇನ್ನೂ ಹಿಂಸೆ ಆಗುತ್ತೆ. ಸೊ ಹಂಗಾಗಿ ಆಚೆನೇ ಕೂತ್ಕೊಂಡು ಒಂದು ಹ್ಯಾಂಡಿಗೆ ಈ ರೀತಿಯಾಗಿ ಹಾಕ್ಕೊಟ್ಟೆ. ಆ್ಯಂಡ್ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂದು ಹ್ಯಾಂಡಿಗೆ ಡ್ಯಾಡ್ ಟು ಬಿ, ಇನ್ನೊಂದು ಹ್ಯಾಂಡಿಗೆ ಮಾಮ್ ಟು ಬಿ. ಆ್ಯಂಡ್ ಎಲ್ಲ ಚೊಕೊಬಾರ ಎಲ್ಲ ಆಡ್ತಾಯಿದ್ರು, ಮಾತಾಡ್ತಾಯಿದ್ರು. ಒಂಥರ ಬೇಜಾರೇನೂ ಆಗಲಿಲ್ಲ, ಎಂಟರ್ಟೈನ್ಮೆಂಟ್ ಆಗಿತ್ತು. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಹ್ಯಾಂಡಿಗೆ ಈ ರೀತಿಯಾಗಿ ಹಾಕ್ಕೊಟ್ಟೆ. ಎರಡು ಹ್ಯಾಂಡು ಕೂಡ ಫಿನಿಶ್ ಆಗೋಷ್ಟರಲ್ಲಿ ಒಂದು 2 o'clock ಏನೋ ಆಗಿತ್ತು ಸುಮಾರು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಪರ್ಸ್ನಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಬೇಬಿ ಶವರ್ದಂತೂ. ಆ್ಯಂಡ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎರಡು ಹ್ಯಾಂಡು ಮೆಹಂದಿದು ವಿಡಿಯೋ ಶೂಟ್ ಮಾಡ್ಕೊಂಡಾದಮೇಲೆ ಒಂದು ಬನಾನ ಕೊಟ್ಟರು, ತಿನ್ಕೊಂಡು ಮತ್ತೆ ರೈಟ್ ಹ್ಯಾಂಡ್ ಬ್ಯಾಕ್ ಸೈಡ್ನು ಕೂಡ ಫಿನಿಶ್ ಮಾಡಿದೆ. ಪಾಪ ಅವರಿಗೂ ತುಂಬ ಹೊತ್ತು ಕೂರೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಇದು ಅವರೂ ಕೂಡ ಲೇಟ್ ಊಟ ಮಾಡ್ತೀನಿ ಅಂದರು ಅಂದ್ಬಿಟ್ಟು ರೈಟ್ ಹ್ಯಾಂಡಿಗೆ ಫಿನಿಶ್ ಮಾಡಿಕೊಟ್ಟೆ. ಆಮೇಲೆ ಊಟ ಕೂಡ ಹಾಕ್ಕೊಟ್ರು. ಮೊಳಕೆ ಹುರುಳಿಕಾಳು ಸಾರು ಎಲ್ಲ ಮಾಡಿದರು. ಊಟ ತಿನ್ಕೊಂಡು ಲೆಫ್ಟ್ ಹ್ಯಾಂಡ್ ಬ್ಯಾಕ್ ಸೈಡೂ ಕೂಡ ಹಾಕ್ಕೊಟ್ಟೆ. ಆ್ಯಂಡ್ ಈ ರೀತಿಯಾಗಿ ಬ್ಯಾಕ್ ಸೈಡು ಕಾಣಿಸ್ತಾ ಇತ್ತು ಮೆಹಂದಿ ಹಾಕಿದ್ಮೇಲೆ. ನಿಮ್ಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ ಏನು ಅಂತ ಹೇಳ್ಬಿಟ್ಟು ನಾನು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಅವರಿಗೆ ಸ್ಟೇನ್ದು ಫೋಟೋ ಕಳಿಸಿ ನೆಕ್ಸ್ಟ್ ಡೇ ಅಂತ ಹೇಳಿದೆ, ಅವರು ಕಳಿಸಿದ್ರು. ಮುಗಿಸ್ಕೊಂಡು ಮತ್ತೆ ಪೆಟ್ರೋಲ್ ಹಾಕಿಸ್ಕೊಂಡು ಮನೆಗೆ ಬಂದೆ. ನಮ್ಮ ಅಕ್ಕನ ಮಕ್ಕಳೆಲ್ಲ ಮನೆಗೆ ಬಂದಿದ್ದರು, ಅವರು ಮನೆಗೆ ಹೋಗ್ಬಿಟ್ಟು ಆಮೇಲೆ ಅಪ್ಪು ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನನಗೆ ಸೊಂಟ ಎಲ್ಲ ನೋವು ಬಂದಂಗೆ ಆಗ್ಬಿಟ್ಟಿತ್ತು, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಆಮೇಲೆ ಅವರು ಊರಿಗೆ ಅವ್ರ ಮನೆಗೆ ಹೋಗ್ತಾರೆ ಅಂದ್ಬಿಟ್ಟು ಕೂದಲು ಕಟ್ ಮಾಡು ಕಟ್ ಮಾಡು ರೂಪಕ್ಕ ಅಂತ ಬಂದಿದ್ದರು. ಆಲೇ ಅವತ್ತಿಂದ ಕೇಳ್ತಾನೆ ಇದ್ರು. ನಾನು ಮಂಗಳವಾರ ಸಂಜೆ ಅದು ಇದು ಅಂದ್ಕೊಂಡು ಪಾಪ ಕಟ್ಟೇ ಮಾಡಿರಲಿಲ್ಲ. ಸೊ ಹಂಗಾಗಿ ಇಬ್ರಿಗೂ ಕೂಡ ಹೇರ್ ಕಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ದೊಡ್ಡೋಳಿಗೆ ಫಸ್ಟ್ ಆಲ್ರೆಡಿ ಮಾಡಿದ್ದೆ. ಆ್ಯಂಡ್ ಚಿಕ್ಕೋಳಿಗೆ ಮಾಡ್ಬೇಕಾದ್ರೆ ದೊಡ್ಡೋಳೆ ವೀಡಿಯೋ ಮಾಡಿಕೊಟ್ಲು. ಸೊ ಹಾಗಾಗಿ ಹೇರ್ ಕಟ್ ಮಾಡಿ ಅವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಆದರೂ ನೆಕ್ಸ್ಟ್ ಡೇ ಗುರುವಾರ ಅಪ್ಪ ಅಮ್ಮ ಮಂತ್ರಾಲಯಕ್ಕೆ ಹೋಗಿದ್ರು ಅಂತ ಹೇಳಿದ್ನಲ್ಲ, ಪ್ರಸಾದ ತೊಗೊಂಬಂದಿದ್ರು. ಅದನ್ನು ಪ್ರಸಾದಕ್ಕೆಲ್ಲ ಪೂಜೆ ಎಲ್ಲ ಮಾಡಿ, ಕೆಳಗಡೆ ಎಲ್ಲ ಪೂಜೆ ಮಾಡಿ, ಮತ್ತೆ ಮೇಲ್ಗಡೆ ಮನೆಯಲ್ಲೂ ಕೂಡ ಇವತ್ತು ಗುರುವಾರ ಆಗಿರೋದ್ರಿಂದ ವಾರ, ಸೊ ಹಾಗಾಗಿ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೂಡ ಹೋಗಿ ಬರಬೇಕು. ಮತ್ತು ಇವತ್ತು ಮೇಕಪ್ ಕೂಡ ಇದೆ, ಅಲ್ಲಿಗೂ ಹೋಗಬೇಕು. ಸೊ ನಾನು, ನನ್ನ ತಮ್ಮ, ನನ್ನ ಮಗ ಮೂರು ಜನ ಕುಣಿಗಲ್ಗೆ ಹೋದ್ವಿ. ನನ್ನ ತಮ್ಮ ಟೈರು ಪಂಚರ್ ಆಗಿತ್ತಲ್ಲ, ಸೊ ಟೈರ್ ಸೌದೋಗಿತ್ತು, ಟೈರ್ ಚೇಂಜ್ ಮಾಡಿಸ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಅವನು ನಮ್ಮನ್ನು ದೇವಸ್ಥಾನದ ಹತ್ರ ಬಿಟ್ಬಿಟ್ಟು ಹೋದ. ನಾನು ಮತ್ತು ನನ್ನ ಮಗ ಇಬ್ಬರು ದೇವಸ್ಥಾನದಲ್ಲೇ ದರ್ಶನ ಎಲ್ಲ ಮಾಡಿಕೊಂಡು ದೇವಸ್ಥಾನದಲ್ಲೇ ಕೂತಿದ್ವಿ. ನನ್ನ ಮಗ ತುಪ್ಪದ ದೀಪ ಬೆಳಗ್ಬೇಕಾದ್ರೆ ಅವನೇ ಬೆಳಗಬೇಕು, ಅವನೇ ಹಿಡ್ಕೋಬೇಕು ಅಂತಿರ್ತಾನೆ. ಸೊ ಹಂಗಾಗಿ ಅವನ ಕೈಲೇ ಕೊಡ್ತೀನಿ. ಆ್ಯಂಡ್ ಅಲ್ಲಿಂದ ಹೂವು ತೊಗೊಂಡು ಮನೆಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು, ಅಪ್ಪಗೆ ಊಟ ಎಲ್ಲ ತಿನ್ನಿಸ್ಕೊಂಡು, ಮತ್ತು ನನಗೆ ಮೇಕಪ್ಪಿಗೆ ಟೈಮ್ ಆಗುತ್ತೆ, ಹೆಬ್ಬಾಳ್ಗೆ ಹೋಗಬೇಕು. ಸೊ ಹಂಗಾಗಿ ನನ್ನ ತಮ್ಮನೇ ಮತ್ತೆ ಬಿಡು ಅಂತ ಹೇಳಿದೆ ಕುಣಿಗಲ್ಗೆ. ಅವನು ಬಿಟ್ಕೊಟ್ಟ. ಬಸ್ಸೆಲ್ಲ ಸ್ವಲ್ಪ ರಶ್ ಆಯಿತು. ಆಮೇಲೆ ಸ್ವಲ್ಪ ಲಗೇಜ್ ಇರೋದ್ರಿಂದ ಒಂದು ಸ್ವಲ್ಪ ಖಾಲಿ ಬಸ್ಸೇ ಬಂದಾಗ ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ. ಬಿಸಿಲು ನಿಂತ್ಕೊಳ್ಳೋಕ್ಕಾಗ್ತಿರಲಿಲ್ಲ, ಅಷ್ಟು ಬಿಸಿಲಿತ್ತು. ಫೈನಲಾಗಿ ಒಂದು ಬಸ್ ಹತ್ಕೊಂಡು ಗೊರಗುಂಟೆಪಾಳ್ಯ ಇಳ್ಕೊಂಡು ಅಲ್ಲಿಂದ ರ್ಯಾಪಿಡೋ ಆಟೋ ಬುಕ್ ಮಾಡಿಕೊಂಡು ಹೆಬ್ಬಾಳ್ ಕಡೆ ಬಂದೆ. ಅವರು ಲೊಕೇಶನ್ ಕಳಿಸಿದ್ರು, ಅಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ಆಮೇಲೆ ಅವರ ಹಸ್ಬೆಂಡ್ ಬಂದು ಪಿಕ್ ಮಾಡಿಕೊಂಡು ಕರ್ಕೊಂಬಂದರು. ರೂಮ್ ಮಾಡಿದರು ರೆಡಿ ಆಗೋದಕ್ಕೆ. ಅಲ್ಲಿಗೆ ಬಂದು ಅವರಿಗೆ ರೆಡಿ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಆ ಪಾಪ ಅಣ್ಣ ಹೋಗಿ ಆ್ಯಪಲ್ ಜ್ಯೂಸ್ ಎಲ್ಲ ತೊಗೊಂಬಂದು ಕೊಟ್ಟರು. ಕುಡ್ಕೊಂಡು ಅವ್ರನ್ನ ರೆಡಿ ಮಾಡಿದ್ದೀನಿ ರಿಸೆಪ್ಷನ್ನಿಗೆ. ಅವರ ಮೈದಂದು ರಿಸೆಪ್ಷನ್ ಇರೋದು. ಸೊ ಹಾಗಾಗಿ ಅವರು ಈ ರೀತಿಯಾಗಿ ರೆಡಿಯಾಗಿದ್ದರು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಂದೇ ಕಣ್ಣು ಬಿದ್ದುಬಿಡುತ್ತೆ ಅನ್ನೋ ಥರ ಇತ್ತು. ತುಂಬ ಅಂದರೆ ತುಂಬ ಪ್ರಿಟಿಯಾಗಿ, ಡೈರೆಕ್ಟಾಗೂ ಅಷ್ಟೇ ವೀಡಿಯೋಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಮತ್ತು ಅವ್ರ ಹಸ್ಬೆಂಡ್ ಅಂತೂ ಫುಲ್ ಡೌನ್ ಟು ಅರ್ತ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ನನಗೂ ಅಷ್ಟೇ ಊಟ ತಿಂಡಿ ಆಗಿರ್ಬೋದು, ಕಾಫಿ ಆಗಿರ್ಬೋದು, ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನಿಮ್ಮನ್ನ ಸ್ಪೆಷಲಾಗಿ ನಾವು ಕೇರ್ ಮಾಡಬೇಕು ಅಂತ ಆಗಿರ್ಬೋದು, ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ಅವರಿಬ್ಬರು ರೆಡಿ ಆಗಿಬಿಟ್ಟು ಹೊರಟರು. ನಾನು ಪ್ರಾಡಕ್ಟ್ಸ್ ಎಲ್ಲ ಹಂಗೇ ಇಟ್ಕೊಂಡಿದ್ದೆ, ನಾನೊಬ್ಬಳೇ ಇದ್ದಿದ್ದು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ಎಲ್ಲನೂ ಎತ್ತಿಟ್ಬಿಟ್ಟೆ. ಆಮೇಲೆ 9 ಗಂಟೆ ಅಷ್ಟ್ರಲ್ಲಿ ಪಾಪ ಅವರೇ ಊಟನೂ ಕೂಡ ಆರ್ಡ್ರ್ ಮಾಡಿದರು. ಊಟನೂ ಕೂಡ ತಂದು ಕೊಟ್ಟರು. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಫೋನ್ ಮಾಡಿ ಎಲ್ಲ ಕೇಳ್ತಿದ್ರು, ಊಟ ಬಂತಾ, ಊಟ ಇಷ್ಟ ಆಯಿತಾ, ಊಟ ಚೆನ್ನಾಗಿತ್ತಾ ಅಂತ ಎಲ್ಲನೂ ಕೂಡ. ಆಮೇಲೆ ನನಗಂತೂ ತುಂಬಾ ತುಂಬ ಇಷ್ಟ ಆಯಿತು. ಈ ಥರ ಸ್ಪೆಷಲ್ ಟ್ರೀಟ್ ಮಾಡೋರು ನಾನು ಕೆಲವೊಬ್ಬರನ್ನಷ್ಟೇ ನೋಡೋದು. ಈಗಿನ ಕಾಲದಲ್ಲಿ ನೀನು ದುಡ್ಡು ಇಸ್ಕೊತೀಯ, ನೀನು ಮಾಡು ಹೋಗು ಅನ್ನೋ ಥರ ಇರ್ತಾರೆ. ಕೆಲವೊಬ್ಬೊಬ್ರು ಅಷ್ಟೇ ಒಂದು ಸ್ಪೆಷಲ್ ಪ್ಲೇಸ್ನ ಕೊಟ್ಟು ಸ್ಪೆಷಲಾಗಿ ಟ್ರೀಟ್ ಮಾಡ್ತಾರೆ ನಮ್ಮನ್ನು. ಊಟ ಎಲ್ಲ ಮಾಡಿಕೊಂಡು ಮಲ್ಕೊಂಡಿದ್ದೆ. ಆಮೇಲೆ ಬೆಳಗ್ಗೆಗೆ ಅವರಿಗೆ ಟ್ರೆಡಿಷ್ನಲ್ ಲುಕ್ಕಲ್ಲಿ ರೆಡಿ ಮಾಡಬೇಕಾಗಿತ್ತು. ಅವರು ಈ ರೀತಿಯಾಗಿ ರೆಡಿಯಾಗಿದ್ದರು, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಿಮಗೆ ಹೇಗೆ ಕಾಣಿಸ್ತಾ ಇದ್ದಾರೆ ಏನು ಅಂತ ನೀವು ಅಭಿಪ್ರಾಯನ ತಿಳಿಸಿ. ಇವರು ಕೂಡ ತುಂಬಾ ಸೈಲೆಂಟು. ನನ್ನ ಹಸ್ಬೆಂಡು ಕೂಡ ತುಂಬಾ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ಕಾಫಿ ತಂದು ಕೊಡೋದಾಗಿರ್ಬೋದು ಬೆಳಗ್ಗೆ, ಮತ್ತು ತಿಂಡಿನೂ ಕೂಡ ಅವರೇ ಕಟ್ಸ್ಕೊಂಬಂದರು. 9:30 ಅಷ್ಟರಲ್ಲೆಲ್ಲ ಫಿನಿಶ್ ಆಗಿತ್ತು. ನಾನು ಎಲ್ಲ ಕೂಡ ಪ್ಯಾಕ್ ಮಾಡಿಕೊಂಡೆ. ಬಟ್ ತಿಂಡಿನ ಅವ್ರಿಗೂ ಕೂಡ ಟೈಮ್ ಆಗುತ್ತಲ್ಲ, ಅವರು ಧಾರೆ ಮುಹೂರ್ತಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ತಿಂಡಿ ಏನೂ ತಿನ್ನಲಿಲ್ಲ. ಫುಲ್ ನಾನು ರೆಡಿಯೆಲ್ಲ ಆಗಿ ಫ್ರೆಶ್ ಅಪ್ ಆಗಿ ಅವ್ರನ್ನ ರೆಡಿ ಮಾಡಿಕೊಟ್ಟು ಪ್ಯಾಕೆಲ್ಲ ಮಾಡಿಕೊಂಡು ಕಿಟ್ನ ಲಿಫ್ಟಲ್ಲಿ ಕೆಳಗಡೆ ಹೊರಡ್ತಾ ಇದ್ವಿ. ಆ್ಯಂಡ್ ಹಸ್ಬೆಂಡ್ ಮತ್ತು ವೈಫ್ ಇಬ್ಬರೂ ಕೂಡ, ನನಗಂತೂ ಇಂಥ client ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಪಾಪ ಅಣ್ಣ ಬ್ಯಾಗೆಲ್ಲ ಎತ್ಕೊಂಡು ಬಂದು ಆಟೋಗೆ ಹಾಕೋ ತನಕನೂ ನನಗೆ ಅಷ್ಟು ಹೆಲ್ಪ್ ಮಾಡಿದ್ದಾರೆ. Thank you so much. ನಿಮ್ಮಂಥ client ಸಿಕ್ಕಿರೋದು ನನಗೆ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ರ್ಯಾಪಿಡೋ ಬುಕ್ ಮಾಡಿಕೊಂಡು ಮತ್ತೆ ಗೊರಗುಂಟೆಪಾಳ್ಯಕ್ಕೆ ಆಟೋದಲ್ಲಿ ಹೋಗ್ಬೇಕಾದ್ರೆ ದೋಸೆ ಅಣ್ಣ ಪಾರ್ಸೆಲ್ ತೊಗೊಂಬಂದಿದ್ರು. ಅದನ್ನೇ ತಿನ್ಕೊಂಡು ಟೈಮ್ ಕೂಡ ಆಗಿತ್ತಲ್ವ, ಮತ್ತೆ ಬಸ್ಸಲ್ಲೆಲ್ಲ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ದೋಸೆನ ತಿನ್ನೋಣ ಅಂತ ಓಪನ್ ಮಾಡಿದೆ. ಆಟೋ ಅಂಕಲ್ ಏನಿದು ಹೋಟ್ಲೇ ಇಲ್ಲ, ಹೋಟ್ಲು ಸ್ಮೆಲ್ ಬರ್ತಿದೆ ಹಂಗೆ ಹಿಂಗೆ ಅಂದ್ಕೊಂಡು ಪಾಪ ಅವರೂ ಚೆನ್ನಾಗಿ ಮಾತಾಡಿಕೊಂಡು, ನೀವು ಬಂದ್ರೇ ನಮಗೆ ಕಾಸು, ನಮಗೆ ಬಂದರೆ ಅದು ಇದು ಅಂತ ಏನೇನೋ ಮಾತಾಡ್ತಾಯಿದ್ರು ಅಂಕಲು. ಹ್ಞೂ ಅಂಕಲ್ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಗೊರಗುಂಟೆಪಾಳ್ಯ ತನಕ ಬಂದ್ವಿ. ಅಲ್ಲಿಂದ ತುರುವೇಕೆರೆ ಬಸ್ ಸಿಕ್ತು. ಬಸ್ ಹತ್ಕೊಂಡು ಕುಣಿಗಲ್ಲಿಗೆ ಬಂದೆ. ನನ್ನ ತಮ್ಮಂಗೆ ಕಾಲ್ ಮಾಡಿದ್ದೆ ಬಾರೋ ಅಂತ ಹೇಳ್ಬಿಟ್ಟು, ಅವ್ನು ಬಂದ. ಆಮೇಲೆ ನನ್ನ ಮಗಂಗೆ ಏನಾರು ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬೇಕ್ರಿಗೆ ಹೋಗಿ ತಿಂಡಿ ಎಲ್ಲ ತೊಗೊಂಡೋಗಿ ಮನೆಗೆ ಹೋಗಿ ಫ್ರೆಶಪ್ ಆಗಿ ಮಲ್ಕೊಂಡಿದ್ದು. ಸ್ವಲ್ಪ ಹೊತ್ತಾದಮೇಲೆ ಫೋನ್ ಆರ್ಡ್ರು ಮಾಡಿದ್ವಿ. ಸ್ಟೋರೇಜ್ ಪ್ರಾಬ್ಲಮ್ ಆಗಿರೋದ್ರಿಂದ ಮತ್ತು ಇನ್ನೂ ಕೂಡ ಅಪ್ಡೇಟ್ ಆಗಬೇಕು ಅನ್ನೋ ಕಾರಣಕ್ಕೆ ಫೋನ್ನ ತೊಗೋಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಒಂದು ಎರಡು ಮೂರು ಕಡೆ ವಿಚಾರಿಸಿದೆ, ನನಗೆಲ್ಲೂ ರೀಸನಬಲ್ ಅನ್ನಿಸ್ಲಿಲ್ಲ. ಮತ್ತು ಶಿವಶಕ್ತಿ ಮೊಬೈಲ್ಸ್ ಹತ್ರ ಬಂದು ಕೇಳಿದೆ, ಅಣ್ಣ ಇಲ್ಲೂ ಇಲ್ಲ ಸ್ಟಾಕು, ಬಟ್ ನೋಡ್ತೀನಿ ತರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಂಗೆ ರೀಸನಬಲ್ ಪ್ರೈಸಲ್ಲಿ ನನಗೆ ತರಿಸ್ಕೊಟ್ರು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಇದಕ್ಕೆ ಟೆಂಪರ್ ಗ್ಲಾಸ್ ಆಗಿರ್ಬೋದು ಮತ್ತು ಬ್ಯಾಕ್ ಕೇಸ್ ಆಗಿರ್ಬೋದು ಎಲ್ಲನೂ ಕೂಡ ಕೊಟ್ಟರು. ಅದ್ರ ಜೊತೆ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಅದೇನು ಅಂತ ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಬಟ್ ಏನೇ ತೊಗೊಂಡೋಗ್ಲು ಒಂದು ಗಿಫ್ಟ್ ಅಂತ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ, ನಾವು ಎಷ್ಟೇ ಕಾಸ್ಟ್ಲಿ ತೊಗೊಂಡ್ರು. ಹಾಗೆ ನಿಮಗೂ ಯಾರಿಗಾದ್ರೂ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಿರ್ಬೋದು, ಗ್ಯಾಡ್ಜೆಟ್ಸ್ ಆಗಿರ್ಬೋದು ನಿಮಗೆ ಬೇಕು ಅಂತ ಅಂದರೆ ನೀವು ಶಿವಶಕ್ತಿ ಮೊಬೈಲ್ಸ್ಗೆ ಒಂದ್ಸರಿ ಭೇಟಿ ಕೊಡಿ. ತುಂಬಾ ಅಫೋರ್ಡಬಲ್ ರೇಂಜಲ್ಲಿ ನಿಮಗೆ ರೀಸನಬಲ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ನ ನಿಮಗೆ ಕೊಡ್ತಾರೆ. ಆ್ಯಂಡ್ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಈ ಕೈಲೊಂದು ಐಫೋನು, ಆ ಕೈಲೊಂದು ಐಫೋನು ಅಂದ್ಕೊಂಡು ಈ ಥರ ಒಂದಿನ ಬರುತ್ತೆ ಅಂತ ನಾನು ನಿಜವಾಗ್ಲೂ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. But hard work pays everything ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತು. ಆ್ಯಂಡ್ ಮನೆಗೆ ಬಂದಮೇಲೆ ನೋಡಿದ್ವಿ, ಒಳಗಡೆ ಒಂದು ಟೀ ಶರ್ಟು ಮತ್ತು ಒಂದು ಬ್ಯಾಗು ಎರಡೂ ಕೂಡ ಗಿಫ್ಟಾಗಿ ಕೊಟ್ಟಿದ್ರು.
ಅನ್ಬಾಕ್ಸ್
ಮಾಡೋ ವೀಡಿಯೋನು ಕೂಡ ನನಗೆ ಕೊಲ್ಯಾಬ್ ಕೊಟ್ಟಿದ್ದರು ರೀಲ್ಸಲ್ಲಿ, ಇನ್ಸ್ಟಾದಲ್ಲಿ. ಹಾಗೆಯೇ ವೀಡಿಯೋ ಕೂಡ ಶೇರ್ ಮಾಡಿದರು. ಆ್ಯಂಡ್ ಅವರು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಅವ್ರ ನಂಬರ್ನ ಅವರು ಡಿಸ್ಪ್ಲೇ ಮಾಡಿದ್ದಾರೆ, ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇ ಬೇಕು ಅಂದರೂ ನೀವು ಬೈ ಮಾಡ್ಬೋದು ಅವ್ರ ಶಾಪಲ್ಲಿ. ಆ್ಯಂಡ್ ನನಗಂತೂ ಇವತ್ತಿನ ಡೇ ಸ್ಪೆಷಲ್ ಅನ್ನಿಸ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗುವ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ see you, take care, bye bye, love you guys.